ಅಮ್ಮ ಮತ್ತೆ ದೇವ್ರನ್ನ ನೋಡಿಕೊಂಡು ನೆನೆಸ್ಕೊಂಡು ಅಳ್ತಾಯಿದ್ರು. ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಈಗ ಅಪ್ಪ ಊರಿಗೆ ಹೋಗ್ತಾ ಇದ್ದೀವಿ, ಪೂಜೆ ಇದೆಯಲ್ವಾ. ಮೇನ್ ಬಂದಿದ್ದೆ ನಾವು ಬಂದಿದ್ದ ಉದ್ದೇಶನೇ ಅಪ್ಪ ಊರಲ್ಲಿ ಪೂಜೆ ಇದೆ, ಹಬ್ಬ ಇದೆ ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದು. ಅದು ಸಂಜೆ ಹೊತ್ತಲ್ವ ಅಂದ್ಬಿಟ್ಟು ಅಲ್ಲಿವರೆಗೂ ಅಕ್ಕನ ಮನೇಲಿ ಇರೋಣ ಅಂತ ಬಂದಿದ್ದು. ಅವಾಗಿಂದ ನಾನು ಹೇಳ್ತಾ ಇದ್ದೀನಿ ಅಕ್ಕನ ಮನೆ ಅಕ್ಕನ ಮನೆ ಅಂತ. ಆ್ಯಕ್ಚುಲಿ ಬಂದು ಅದು ಅಕ್ಕನ ಮನೆ ಅಲ್ಲ, ನಮ್ಮ ಅಮ್ಮನ ಮನೆ, ನಮ್ಮ ತಾಯಿಯವ್ರ ಊರು. ಆವಾಗಲೇ ತೋರಿಸಿದ್ನಲ್ಲ,
ಅಯ್ಯೋ.
ಆವಾಗಲೇ ತೋರಿಸಿದ್ ನೋಡಿ, ಇವರು ನಮ್ಮಮ್ಮ, ಓಕೆನಾ? ನನ್ನ ತಾಯಿ ನಾನು ತೋರಿಸ್ಬೇಡ, ಮಗಳು, ನಾನು ಅವ್ರ ಮೊಮ್ಮಗಳು. ಅಂದರೆ ನಮ್ಮವ್ವ ಇದ್ದಾರಲ್ಲ, ಮೊಮ್ಮಗಳು. ಹಂಗೆ ನಾನು ಅವಾಗಿಂದ ಅಕ್ಕ ಊರು ಅಂತ ಇದ್ನಲ್ಲ, ನಾನು ಅದೇ ಜ್ಞಾಪಿಸ್ಕೊಂಡೆ, ಇದೇನು ಅವಾಗಿಂದ ಅಕ್ಕನೂರು ಅಕ್ಕನೂರು ಅಂತಾನೆ ಇದ್ದೀನಲ್ಲ ಅಂತ ಊರು ಅಂತ ಹೇಳ್ತಾನೆ ಇದ್ದೀನಲ್ಲ, ಆ್ಯಕ್ಚುಲಿ ಇದು ನಮ್ಮಮ್ಮ ಊರಲ್ವಾ ಅಂತ ನೆನಪು ಬಂತು, ಜ್ಞಾನೋದಯ ಆಯಿತು. ಸಂಜೆ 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 ಜ್ಞಾನೋದಯ ಆಯಿತು, ಹೌದು ಇದು ಅಮ್ಮ ಊರಲ್ವಾ ಅಂದ್ಬಿಟ್ಟು. ಹಂಗೆ ನಮ್ಮ ತಾಯಿ ಊರು ಬಂದು ಇದು ನಮ್ಮ ತಾಯಿ ತಮ್ಮನಿಗೆ ನಮ್ಮ ಅಕ್ಕನ ಕೊಟ್ಟಿರೋದು. ಹಾಗಾಗಿ ಅಮ್ಮನವರು ಇದು. ಈಗ ಅಪ್ಪ ಊರಿಗೆ ಹೋಗ್ತಾ ಇದ್ದೀವಿ. ಜಾತ್ರೆ ಜಾತ್ರೆ ಅನ್ನೋದಕ್ಕಿಂತ ಜಾತ್ರೆ ಅಲ್ಲ ಅದು, ದೇವ್ರ ಪೂಜೆ. ಈಗ ತಾನೇ ಜಸ್ಟ್ ಕರೆಂಟ್ ಹೋಯ್ತು ನೋಡಿ. ನನ್ನ ಮಗ ಹೆಂಗೆ ನಿಂತವನೆ.
ಯಾಕೆ ನಮ್ಮ ತಾತನೇ?
ನನ್ನಮ್ಮವ್ವ, ನಮ್ಮಮ್ಮ, ನಮ್ಮ ತಂದೆ ನೋಡಿ. ನಮ್ಮ ತಂದೆ, ಅಯ್ಯೋ ಕರೆಂಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಶಲ್ಯ ಹಾಕ್ಕೊಂಡು ಪಂಚೆ ಹಾಕ್ಕೊಂಡು ಅಪ್ಪ ಇದ್ದಾರೆ ನೋಡು. ನನ್ನ ಹಿಂದೆ ಇಬ್ಬರು ಸೇರ್ಕೊಂಡಿದ್ದಾರೆ, ಅವರು ವೀಡಿಯೋಗೆ ಸಿಗಬಾರ್ದು ಅಂದ್ಬಿಟ್ಟು. ನೋಡಿದ್ರಾ? ಎಲ್ಲ ರೆಡಿ ಆಯಿತು, ಹೊರಟು ನೋಡಿ ನಮ್ಮ ತಂದೆ. ಕರೆಂಟ್ ಬೇರೆ ಹೋಯ್ತು. ಹರ್ಷು ಬಾಯ್. ಹಾಂ, ಲೈಟ್ ಮಾತ್ರ ಇದೆ, ಯಾಕೆಂದರೆ ಅದು ಸೋಲಾರ್ ಲೈಟ್, ಅದಕ್ಕೆ ಫುಲ್ ಕತ್ಲೆ. ಎಲ್ಲರೂ ಕೂತ್ಕೊಂಡಾಯ್ತು, ನಾನು ಹೋಗ್ಬೇಕು, ಕೂತ್ಕೊಬೇಕು. ಹಾಂ, thank you.
YouTuber ಬಿಟ್ಬಿಟ್ಟು ಹೊಂಟೋದಿರಿ.
ನೀವು ಬ್ಯಾಗ್ ತಗೊಂಡ್ರಾ?
ನಾವು ಅಯ್ಯೋ ಇಲ್ಲ, ಕೊಡು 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 ಕೊಡು. Thank you Harshu, love you. ಏನಂದೆ? ಹೋಗಿದ್ ಬಾರ್. ಎಂಥ ಮರ್ಯಾದೆ, ಎಂಥ ಮರ್ಯಾದೆ.
ಆಯ್ತು, ಬರ್ಲೇನವ?
ಕಾಣಿಸ್ತಾ ಇಲ್ಲ ಯಾರನ್ನು.
ನೋಡೆ.
ಬಾಯ್ ಹರ್ಷು, ಬಾಯ್ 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 ಬಾಯ್.
ಲೈಟ್ ಇದ್ರೆ.
ಅಯ್ಯೋ ಅಯ್ಯೋ, ಅವನಿಗೆ 300 ರೂಪಾಯಿ ಕೊಡ್ಬೇಕು. ಪದ್ಮಿನಿ ಇವಳು ಕೊಟ್ಟಿರೋದಕ್ಕ.
ನೋಡು.
ಹೌದಾ?
CNG.
ಕೊಟ್ಬಿಡು.
ನೋಡೆ, ಇಷ್ಟು CNG ಇದೆ. ಇನ್ನೊಂದು ಲೈಟ್.
ಪದ್ದು, ಬಾಯ್.
ಒಂದ್ ಲೈಟ್.
ನಾವು ಹೊರಡೋ ಟೈಮಲ್ಲಿ ನಮ್ಮ ಅಮ್ಮನೂ ಬಂದರು. ಅಣ್ಣಯ್ಯ, ಹೋದ ವರ್ಷ ನೀವು ಗೌರಿ ಹಬ್ಬಕ್ಕೆ ನನಗೆ ಆಶೀರ್ವಾದ ಮಾಡಿ ಫೋನ್ಪೇ ಮಾಡಿದರೆ ಅದರ ಸೀರೆ ಇವತ್ತು ಉಟ್ಕೊಂಡಿದ್ದೀನಿ.
ಕಾಸು ಕೊಟ್ಟಿದ್ದೀನಲ್ವಾ?
ಈ ಸಲಿನೂ ಗೌರಿ ಹಬ್ಬ ಅಲ್ಲ, ಅದಕ್ಕೋಸ್ಕರ. ಈ ಊರಿನ ದಾರಿ ಹೇಗಿದೆ ಈಗ ಎದುರು ಬೆಳಕು ಕೊಟ್ಟಿರೋದಕ್ಕೆ ಅಂತ ನೋಡಿ ಎಷ್ಟು ಚೆನ್ನಾಗಿದೆ.
ಅವಳು ಹೋಗ್ತಾಳೆ ಅವಳು. ಅವಳು ಅಲ್ಲಿ ಹಿಡಿತಾವಳೆ, ನೀನು ಇಲ್ಲಿ ತೋರಿಸ್ತಾ ಇದೀಯ. ಒಳ್ಳೆ ಕಥೆ ಆಯ್ತು.
ನೋಡಿ ಊರಿನ ದಾರಿ ಹೆಂಗಿದೆ. ಅಕ್ಕಪಕ್ಕ ಎಲ್ಲ ಮರಗಳು, ತೆಂಗಿನ ಮರ ನೋಡಿ.
ಹ್ಮ್.
ತಂದೆ ಊರಿಗೆ ಬಂದಾಯಿತು ನೋಡಿ.
ಹಾಕ್ಲಾ?
ನಾವು ಕಾರು ಇಳಿಯೋದಕ್ಕೂ ಮತ್ತು ಚೌಡೇಶ್ವರಿ ಅರ್ಚಕರು ಬರೋದಕ್ಕೂ ಒಂದೇ ಟೈಮ್ ಆಗಿತ್ತು. ಅವ್ರನ್ನೂ ಜೊತೆಗೆ ಮಾತಾಡಿಸ್ಕೊಂಡು ಜೊತೆ ಕರ್ಕೊಂಡು ಬಂದು. ಮತ್ತು ಇದು ರಾಕಸಮ್ಮನ ದೇವಸ್ಥಾನ ಊರ ಹೆಬ್ಬಾಗಿಲಲ್ಲಿ ಇದೆ. ಇದು ರಾಕಸಮ್ಮನ ದೇವಸ್ಥಾನ. ಮತ್ತು ಊರು ಹುಡುಗರೆಲ್ಲ ಸೇರಿ ಗಣಪತಿ ಕುಂಡ್ರಿಸಿದ್ರು ಮತ್ತು ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದರು. ಮತ್ತು ನೋಡಿ ರಂಗೋಲಿಗಳು ಎಷ್ಟು ಚೆನ್ನಾಗಿ ಹಾಕಿದ್ರು ಗೊತ್ತಾ? ಫಸ್ಟ್ ರಂಗೋಲಿ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನೋಡಿ ದೇವಸ್ಥಾನ ಎಲ್ಲ ಎಷ್ಟು ಲೈಟಿಂಗಲ್ಲಿ ಅಲಂಕಾರ ಮಾಡಿದ್ದಾರೆ. ನಾವು ಹೋದಾಗ ಸುಮಾರು 7:30 ಆಗಿತ್ತು ಆ ಟೈಮಲ್ಲಿ. ಇನ್ನೂ ಅಲಂಕಾರ ಆಗ್ತಾನೆ ಶುರು ಆಗ್ತಾ ಇತ್ತು. ಹೋದಾಗ ನಾವು ಬೇಗನೆ ಹೋಗಿದ್ದು. ನೋಡಿ ಇದು ತಾಯಿ ಚೌಡೇಶ್ವರಿ. ಅಲಂಕಾರ ಇನ್ನೂ ಪೂರ್ತಿಯಾಗಿಲ್ಲ, ಸ್ವಲ್ಪ ಮಾತ್ರ ಹೂವು ಹಾಕಿದ್ರು. ಅಲಂಕಾರ ಆಗ್ತಾನೆ ಶುರು ಆಗ್ತಾಯಿತ್ತು. ನೋಡಿ ಇಲ್ಲೂ ರಾಕಸಮ್ಮ ದೇವರಿಗೆ ಅಲಂಕಾರಕ್ಕೆ ಶುರು ಮಾಡ್ತಾ ಇದ್ದಾರೆ, ಸೀರೆ ಉಡಿಸ್ತಾ ಇದ್ದರು. ಈ ತಾಯಿ ಹೆಸರು ಬಂದು ಅಟ್ಟಿಮಾರಮ್ಮ ಅಂತ.
ನೋಡಿ, ಇದು ಸತ್ಕೆ, ಚೌಡೇಶ್ವರಿ ಸತ್ಕೆ. ದೇವಸ್ಥಾನದಲ್ಲಿ ನಾವು ಕೂತಿದ್ದು ಹಿಂಗೆ ಸುಮ್ಮನೆ ಎಲ್ಲ ನೋಡಿಕೊಂಡು. ನೋಡಿ, ಹೂವು ಅಲಂಕಾರ ಮಾಡ್ತಾಯಿದ್ದಾರೆ. ಲಾಸ್ಟಲ್ಲಿ ನೋಡಬೇಕು, ಇನ್ನೂ ಚೆನ್ನಾಗಿರುತ್ತೆ, ಅಷ್ಟು ಹೂವು ಹಾಕಿರ್ತಾರೆ. ನೋಡಿ, ಹೂವನ್ನೆಲ್ಲ ತೆಗೆದು ಬಾಗಿಲಿಗೆಲ್ಲ ಇದು ತೋಮಾಲೆ ಅಂತಾರೆ, ಇದನ್ನು ಹಾಕ್ತಾಯಿದ್ರು. ಅವ್ರು ನಮ್ಮನ್ನ ಮಾತಾಡ್ಸಿದ್ರು. ಆ ಕೆಲಸದ ಬ್ಯುಸಿಯಲ್ಲೂ ಪಾಪ. ಬಾಗಿಲಿಗೆ ತೋಮಾಲೆ ಹಾಕ್ತಾಯಿದ್ದಾರೆ ನೋಡಿ. ಚೌಡೇಶ್ವರಿ ತಾಯಿಗೆ ಹೂವು ಅಲಂಕಾರ ಅಂದರೆ ತುಂಬ ಇಷ್ಟ. ಶಿವರಾತ್ರಿಗಂತೂ ಇನ್ನೂ ಭರ್ಜರಿಯಾಗಿ ಹೂವು ಇರುತ್ತೆ. ಇದು ಹತ್ತರಷ್ಟು ಅಂತ ಅನ್ಬೋದು. ಸತ್ಕೆಗೆ ಹಾಕೋದು ಅಷ್ಟೇ, ಹತ್ತರಷ್ಟು ಹೂವು. ತುಂಬ ಗ್ರ್ಯಾಂಡಾಗಿ ಅಲಂಕಾರ ಮಾಡಿರ್ತಾರೆ. ನೋಡಿ, ತಾಯಿಗೆ ಇನ್ನೂ ಅಲಂಕಾರ ಎಷ್ಟು ಹೂವುಗಳು ಮುಡಿಸಿದ್ದಾರೆ. ನಾವು ಆಚೆ ಬಂದ್ಬಿಟ್ಟು ದೇವಸ್ಥಾನದಿಂದ ಆಚೆ ತೆಗೆದಿರೋದು ವಿಡಿಯೋ ಇದು. ಕೂತಿದ್ದು ಆಚೆ ಸುಮ್ಮನೆ. ಅಲ್ಲೂ ಅಷ್ಟೇ ತೋಮಾಲೆ ಎಲ್ಲ ಹಾಕ್ತಾಯಿದ್ರು. ಅಮ್ಮ ಮತ್ತೆ ದೇವ್ರನ್ನ ನೋಡಿಕೊಂಡು ನೆನೆಸ್ಕೊಂಡು ಅಳ್ತಾಯಿದ್ರು. ಯಾಕೋ ಎಮೋಷ್ನಲ್ ಆಗಿದ್ರು ಅಮ್ಮನೂ. ಅಳ್ತಾ ಇದ್ದಾರೆ ನೋಡಿ ಅಮ್ಮ, ದೇವ್ರನ್ನ ಬೇಡ್ತಾ ಇದ್ರು. ನಮ್ಮಪ್ಪ ಅಂತೂ ಫುಲ್ಲು ಮಿಂಚಿಂಗು ಮಿಂಚಿಂಗ್ ನಮ್ಮಪ್ಪ, ಸೋ ಸ್ವೀಟ್ ಅಪ್ಪ. ಮತ್ತು ಈ ರೀತಿ ನಾನು ವಿಡಿಯೋ ಮಾಡ್ತಾ ಇರೋದಕ್ಕೆ ನಮ್ಮಣ್ಣ ಈ ಕಡೆ ನಿಂತ್ಕೊಂಡು ಮಾಡು ಚೆನ್ನಾಗಿರುತ್ತೆ ಅಂತ ಇದ್ದರು.